ಯಾವ ಮಕ್ಕಳನ್ನ ಸಾಕ್ಲಿಕ್ಕೋಸ್ಕರ ನಮಗಿಂತ ಚೆನ್ನಾಗಿರೋ ಜೀವನ ಆ ಮಕ್ಕಳು ಬದುಕಬೇಕಂತ ಸಂಪೂರ್ಣ ನಿಸ್ವಾರ್ಥತೆಯಿಂದ ಸರ್ವವನ್ನು ಮಕ್ಕಳಿಗೋಸ್ಕರ ಅಂತಲೇ ಮುಡಿಪಾಗಿಟ್ಟು ದಾರೆ ಎರೆದು ಮಕ್ಕಳ ಮೇಲೆ ನೂರಾರು ನಂಬಿಕೆಗಳು, ಸಾವಿರಾರು ಆಶಯಗಳು, ಲಕ್ಷಾಂತರ ಕನಸುಗಳನ್ನು ಹೊತ್ತು ಮಕ್ಕಳನ್ನು ಬೆಳೆಸಿರ್ತಾರೋ ಆ ಮಕ್ಕಳಿಗೆ ಕೊನೆ ಕ್ಷಣದಲ್ಲಿ ತಂದೆ ತಾಯಿ ಅಂತ್ಯ ಸಂಸ್ಕಾರಕ್ಕೆ ಬರೋಷ್ಟು ಯೋಗ್ಯತೆ ಇಲ್ಲ ಅಂದ್ರೆ ಏನ್ ಲಕ್ಷ ಲಕ್ಷ ಕೊಟ್ಟು ಏನ್ ಕಾನ್ವೆಂಟ್ ನಲ್ಲಿ ಏನ್ ಇಂಗ್ಲಿಷ್ ಕಲಿಸಿ ಏನ್ ಸಾರ್ಥಕತೆ ಸ್ವಾಮಿ? ಏನನ್ ಕಲಿಸ್ತಾ ಇದೀವಿ ಮಕ್ಕಳಿಗೆ ನಾವು? ಮಕ್ಕಳಿಗೆ ಆದರ್ಶ ಕೊಡ್ಬೇಕ್ರಿ. ಯಾರ ಆದರ್ಶ ಕೊಡಬೇಕು? ಯಾರ ಆದರ್ಶ ಕೊಡ್ತೀವಿ? ಆಸ್ತಿ ಅಂತಸ್ತಿನ ಜಗಳ ಆದ ಕೂಡಲೇ ಆಸ್ತಿ ಅಂತಸ್ತನ್ನ ಭಾಗ ಮಾಡ್ತಿರ್ಬೇಕಾದ್ರೆ ಅಪ್ಪ ಕೊಟ್ಟಂತ ಆಸ್ತಿನಲ್ಲಿ ಒಂದಿಂಚು ಜಾಗ ಕಡಿಮೆ ಆದ್ರೆ ಅಪ್ಪನ ವಿರುದ್ಧನೇ ಜಗಳಕ್ಕೆ ಬೀಳುವಂತ ಸಾವಿರಾರು ಜನ ಮಕ್ಕಳು ನಮ್ ಜಗತ್ತಿನಲ್ಲಿ ಇರುವಂತ ಸಂದರ್ಭದಲ್ಲಿ ಅಣ್ಣ ತಮ್ಮಂದಿರು ತಮ್ಮನಿಗೆ ಒಂದಿಂಚು ಆಸ್ತಿ ಜಾಸ್ತಿ ಹೋಯ್ತು ಅಂದ ಕೂಡಲೇ ತಮ್ಮನ ವಿರುದ್ಧನೇ ಕೋರ್ಟ್ನಲ್ಲಿ ಕೇಸ್ ಹಾಕ್ಲಿಕ್ಕೆ ಹೋಗುವಂತ ಅಣ್ಣಂದಿರು ಇರುವಂತ ಕಾಲಘಟ್ಟದಲ್ಲಿ ಅಣ್ಣನಿಗೆ ಒಂದಿಂಚು ಆಸ್ತಿ ಜಾಸ್ತಿ ಹೋಯ್ತು ಅಂದ್ರೆ ಅಣ್ಣನನ್ನೇ ಕೊಲ್ಲಿಕ್ಕೆ ಹೋಗುವಂತ ಎಷ್ಟೋ ಜನ ತಮ್ಮಂದಿರು ನಮ್ ಜಗತ್ತಿನಲ್ಲಿ ಇರ್ಬೇಕಾದ್ರೆ 40-50 ಎಕರೆ ಜಾಗ ಅಲ್ಲ, ಒಂದು ಇಡೀ ಸಾಮ್ರಾಜ್ಯ, ಅಯೋಧ್ಯೆ ಸಾಮ್ರಾಜ್ಯವನ್ನೇ ತನ್ನ ತಮ್ಮ ಭರತನ ಕೈಗೆ ಕೊಟ್ಟು ಹೋಗಬೇಕು ಅನ್ನೋ ಪರಿಸ್ಥಿತಿ ಬಂದಾಗ ಒಂದೇ ಒಂದು ಮಾತನ್ನ ಮನೆತನದ ವಿರುದ್ಧವಾಗ್ಲಿ, ತಮ್ಮಂದಿರ ವಿರುದ್ಧವಾಗ್ಲಿ, ಅಪ್ಪನ ವಿರುದ್ಧವಾಗ್ಲಿ, ತಾಯಿಯ ವಿರುದ್ಧವಾಗ್ಲಿ, ಚಿಕ್ಕಮ್ಮನ ವಿರುದ್ಧವಾಗ್ಲಿ ಒಂದೇ ಒಂದು ಮಾತನ್ನ ಮಾತಾಡದೆ ಚಿಕ್ಕಮ್ಮ ಕೈಕೇಯಿ ಕೊಟ್ಟ ಮಾತನ್ನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅಂತ ಗೊತ್ತಾದ ನಂತರವೂ ಇಡೀ ಸಾಮ್ರಾಜ್ಯವನ್ನ ಭರತನ ಕೈಗಿಟ್ಟು ಕಾಡಿಗೆ ಹೋಗೋಕ್ಕೂ ಮುಂಚೆ ಆಶೀರ್ವಾದ ಮಾಡಮ್ಮ ಅಂತ ಕೈಕೇಯಿಯೇ ಕಾಲಿಗೆ ಬಿದ್ದು ಆಶೀರ್ವಾದವನ್ನು ಪಡ್ಕೊಂಡು ಕಾಡಿಗೆ ಹೊರಟ್ರಲ್ಲ, ಅಂತ ಶ್ರೀರಾಮಚಂದ್ರ ಆದರ್ಶ ನಮ್ಮ ಮಕ್ಕಳಿಗೆ ಬೇಕಾಗಿದೆ. ಆಗ ದೇಶ ರಾಮರಾಜ್ಯ ಆಗೋದು. ಅಂತ ಸಂಸ್ಕಾರ ಮಕ್ಕಳಿಗೆ ಕೊಡಿ. ಏನನ್ನ ಕಲಿಸಿದ್ರು ಶಾಲೆ ಶಿಕ್ಷಣ ಕೊಡಿ. ಶಾಲೆ ಶಿಕ್ಷಣದ ಜೊತೆ ಜೊತೆಗೆ ಮಕ್ಕಳಿಗೆ ಕಾನ್ವೆಂಟ್ನ ಶಿಕ್ಷಣ ಜೊತೆ ಜೊತೆಗೆ 5ನೇ ತರಗತಿಯಿಂದ ರಾಮಾಯಣ, 8ನೇ ತರಗತಿಯಿಂದ ಮಹಾಭಾರತ, 9ನೇ ತರಗತಿಯಿಂದ ಭಗವದ್ಗೀತೆ, ಇಡೀ ಜೀವನದುದ್ದಕ್ಕೂ ಬೇಕಾಗಿರುವಂತ ವಚನಗಳ ಸರಮಾಲೆ. ಇದನ್ನ ಹೇಳ್ಕೊಡ್ತಾ ಮಕ್ಕಳಿಗೆ ನಾವು ನಡೆಸಿದ್ರೆ ಇದಕ್ಕಿಂತ ದೊಡ್ಡ ಆದರ್ಶ ಮಕ್ಕಳಿಗೆ ಬೇಕಾಗೋದಿಲ್ಲ. ಮಕ್ಕಳಿಗೆ ಬೇಕಾಗಿರೋ ಜೀವನದಲ್ಲಿ ಯಾವುದು? ಮಾತೃದೇವೋ ಭವ ಪಿತೃದೇವೋ ಅಂತ ಭವ ಅಂತ ಹೇಳಿದಂತ ಹಿರಿಯರ ಮಾತುಗಳು. ಅದನ್ನ ಮಕ್ಕಳಿಗೆ ಕಲಿಸ್ಕೊಡುವಂತದ್ದು ಮಾಡೋಣ. ಪ್ರವಚನದಲ್ಲಿ ಸ್ವಾಮೀಜಿಯವರು ಹೇಳಿದ್ರು, ಇವತ್ತು ಮಾತಾಡಿದ ಅದೇ ವಿಷಯದ ಕುರಿತವಾಗಿ ಅಂತ, ನುಡಿಯೋ ರೀತಿಯಲ್ಲಿ ನಡೀರಿ ಅಂತ. ಅದನ್ನ ವಚನಗಳಲ್ಲಿ ನಮ್ಮ ಹಿರಿಯರು ಕೊಟ್ಟಿದಾರಲ್ಲ, ಆ ಸಂದೇಶವನ್ನು ಮುಂದಿನ ಪೀಳಿಗೆಯ ಮಕ್ಕಳಿಗೆ ತಲುಪಿಸೋಣ. ಆ ಮಕ್ಕಳಿಗೆ ತಲುಪಿಸ್ತಾ ಆ ಮಕ್ಕಳನ್ನ ಜಾಗೃತಿಗೊಳಿಸೋಣ. ಆ ಕೆಲಸ ತಾಯಿಂದ್ರಿಂದ ಮಾತ್ರ ಆಗ್ಲಿಕ್ಕೆ ಸಾಧ್ಯ. ಮನುಸ್ಮೃತಿ 6ನೇ ಅಧ್ಯಾಯದಲ್ಲಿ ಮನು ಬರೀತಾರೆ, ಉಪಾಧ್ಯ ದಶಾಚಾರಿ ಆಚಾರ್ಯ ಶಿತಂ ಪಿತಾನ್ ಶಾಸ್ತ್ರಾತು ಪಿತಾನ್ ಮಾತಗೌರವನ ತಿರಿಚ್ಛತೆ. ಮನು ಬರೆದ್ರು, 10 ಜನ ಉಪಾಧ್ಯಾಯರಿಗೆ ಒಬ್ಬ ಆಚಾರ್ಯ ಸಮ ಅಂತ, 100 ಜನ ಆಚಾರ್ಯರಿಗೆ ಒಬ್ಬ ತಂದೆ ಸಮ, ಆದ್ರೆ ಅಂತ 1000 ಜನ ತಂದೆಯಂದಿರಿಗೆ ಒಬ್ಬ ತಾಯಿ ಸಮ ಅಂತ ಮನು ಬರೆದ್ರು. ಒಬ್ಬ ತಾಯಿ ಮಕ್ಕಳಿಗೆ ಕೊಡುವಂತ ಸಂಸ್ಕಾರ ಎಲ್ಲವನ್ನೂ ಮೀರಿದ್ದು ಅನ್ನೋ ಕಾರಣದಿಂದಲೇ. ಅದಕ್ಕೆ ಇವತ್ತಿಗೂ ಮನೆಯ ಮಕ್ಕಳನ್ನ ನೆನಪಿಸ್ಕೊಳ್ಬೇಕಾದ್ರೆ, ಈಗಿನ ಕಾಲಘಟ್ಟದ ಬಿಡಿ, ಐತಿಹಾಸಿಕ ಪುರುಷನ್ನ ನೆನಪಿಸ್ಕೊಳ್ಬೇಕಾದ್ರೆ ಏನಂತ ನೆನಪಿಸ್ಕೊಂತೀವಿ? ಅವರ ತಾಯಿ ಹೆಸರಿಂದಲೇ ಅಲ್ವಾ ನೆನಪಿಸ್ಕೊಳ್ಳೋದು.
ಅರ್ಜುನನ ನೆನಪಿಸ್ಕೊಂತೀವಿ ನಾವೇನಂತ? ಕೌಂತೆಯ ಕುಂತಿ ಪುತ್ರ ಅರ್ಜುನ. ಕರ್ಣನ ನೆನಪಿಸ್ಕೊಂತೀವಿ ಏನಂತ? ರಾಧೇಯ, ರಾಧೆ ಎಂಬ ತಾಯಿ ಆತನನ್ನ ಸಾಕಿದ್ರು ಅನ್ನೋ ಕಾರಣದಿಂದ. ರಾಮನನ್ನ ನೆನಪಿಸ್ಕೊಂತೀವಿ, ದಶರಥನ ಮಗ ರಾಮ ನೆನಪಾಗ್ತಾರೋ ಇಲ್ವೋ, ಆದ್ರೆ ದಿನಾ ಬೆಳಗ್ಗೆದ್ದು ಸುಪ್ರಭಾತ ಆಡ್ತೀವಿ, ಕೌಶಲ್ಯ ಸುಪ್ರಜಾ ರಾಮ, ಕೌಶಲ್ಯ ಮಗ ರಾಮ ಬೆಳಗಾಯ್ತು ಎದ್ದೇಳಪ್ಪ ಅಂತ. ತಾಯಿ ಹೆಸರಿನಲ್ಲೇ ನೆನಪಿಸ್ಕೊಳ್ಳೋದು ಮಕ್ಕಳನ್ನ. ಏನಕ್ಕೆ? ಮಗುವಿನ ಜೀವನದಲ್ಲಿ ತಾಯಿ ಪಾತ್ರ ಅಷ್ಟು ಘನವಾಗಿರುತ್ತೆ. ಕೃಷ್ಣನನ್ನು, ವಾಸುದೇವನ ಮಗ ಕೃಷ್ಣ ನೆನಪಾಗ್ತಾರೋ ಇಲ್ವೋ, ಆದ್ರೆ ದಿನಾ ನಮ್ಮನೇಲಿ ಹೇಳ್ಕೊಟ್ಟಿದ್ದಾರೆ, ದೇವಕಿ ನಂದನ ಶ್ರೀಕೃಷ್ಣ ಪರಮಾತ್ಮ, ಯಶೋಧಾನಂದನ ಶ್ರೀಕೃಷ್ಣ ಪರಮಾತ್ಮ. ಕೃಷ್ಣನ ತತ್ವ ಅಂದಾಗ ಒಂದು ಮಾತು ನನ್ನ ನೆಚ್ಚಿನ ಬಂಧುಗಳೇ, ಏನಕ್ಕೆ ಅಲ್ಲಮ್ಮ ಪ್ರಭುಗಳನ್ನ ನಾವು ಅಷ್ಟು ಆರಾಧಿಸೋದಂದ್ರೆ ನಾನು ಹೇಳ್ತಿರುವಂತ ಮಾತಲ್ಲ, ಈ ದೇಶವೇ ಕಂಡಂತ ಅತ್ಯುನ್ನತ ಸರ್ವಶ್ರೇಷ್ಠ ಕವಿಯಾಗಿ, ಮಂತ್ರಗಳ ಮಾಂತ್ರಿಕನಾಗಿ, ಮಾತುಗಳ ಮಾಂತ್ರಿಕನಾಗಿ, ಪದಗಳನ್ನ ಬದಲಾಯಿಸುವ ಮೂಲಕ ಇಡೀ ತತ್ವವನ್ನೇ ಬದಲಿಸಬಲ್ಲಂತ, ಆ ತತ್ವಗಳ ಪದಗಳ ಮೇಲೆ ಹಿಡಿತಾ ಇದ್ದಂತ ಅಕ್ಷರ ರಾಕ್ಷಸ ಅನ್ನೋ ರೀತಿಯಲ್ಲಿ ಬೆಳೆದಿದಂತ ಬೇಂದ್ರೆ ಅಜ್ಜ ಅವರು ಹೇಳ್ತಾರೊಂದು ಮಾತನ್ನ. ಈ ಗ್ರಂಥ ಇದೆ ಅಲ್ಲಮ್ಮ ಆಧ್ಯಾತ್ಮ ಲೋಕದಲ್ಲಿ ಅಂತ, ಅಲ್ಲಮ್ಮ ಅಧ್ಯಯನ ಲೋಕದಲ್ಲಿ, ಅಲ್ಲಮ್ಮ ಅಧ್ಯಯನ ಲೋಕದಲ್ಲಿ ಎಂಬ ಪುಸ್ತಕದಲ್ಲಿ ಬೇಂದ್ರೆ ಅವರ ಒಂದು ಮಾತನ್ನು ಉಲ್ಲೇಖ ಮಾಡಲಾಗಿದೆ. ಬೇಂದ್ರೆ ಅವರು ಬರೀತಾರೆ, ದ್ವಾಪರ ಯುಗದಲ್ಲಿ ಬಂದು ಭಗವದ್ಗೀತೆ ಉಪದೇಶ ಮಾಡಿ ಜಗತ್ತನ್ನು ಉದ್ಧರಿಸಿದಂತ ಕೃಷ್ಣ ಬೇರೆ ಅಲ್ಲ, ಕಲಿಯುಗದಲ್ಲಿ ಬಂದು ಜಗತ್ತನ್ನ ಶೂನ್ಯ ಪೀಠದ ಮೇಲೆ ಕೂತು ಉದ್ಧರಿಸಿದಂತ ಅಲ್ಲಮ್ಮ ಪ್ರಭುಗಳು ಬೇರೆ ಅಲ್ಲ, ಅಲ್ಲಮ್ಮ ಪ್ರಭುವೇ ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮ ಅಂತ ಬೇಂದ್ರೆ ಅಜ್ಜ ಅವರು ಕೊಟ್ಟಂತ ಮಾತು ಅಂತ ಹಿರಿಯರು ಹೇಳಿದ್ದಾರೆ. ಅಂತ ಕೃಷ್ಣನನ್ನ, ಅದಕ್ಕೆ ಅಂತ ವಚನಾಕಾರ ತತ್ವಗಳು ಮಕ್ಕಳಿಗೆ ಬೇಕು. ಕೃಷ್ಣನನ್ನ ಇವತ್ತಿಗೂ ನೆನಪಿಸ್ಕೊಂತೀವಿ ಏನಂತ? ಕುಮಾರವ್ಯಾಸರು ಗದುಗಿನ ಭಾರತದ ಆದಿ ಪರ್ವದ ಪೀಠಿಕಾ ಸಂಧಿ 25ನೇ ಶ್ಲೋಕದಲ್ಲಿ ಕೃಷ್ಣನ ಆಶೀರ್ವಾದ ಬೇಡ್ತಾರೆ. ಎಷ್ಟು ಸುಂದರವಾಗಿ ಕುಮಾರವ್ಯಾಸರು ಕೇಳ್ಕೊಂತಾರೆ. ವೇದ ಪುರುಷನ ಸುತನ ಸುತನ ಹೆಮ್ಮಗನ ಮಗನ ತಳೋದರಿಯ ಮಾತೋಳನ ಭುಜಬಲದಿಗಳಿಲಣ್ಣನವ್ಯ ನಾದಿನಿಯ ಜಠರದಲ್ಲಿ ಜನಿಸಿದ ಅನಾದಿ ಮೂರ್ತಿ ಸಲುವಾಗದು ಗಿರಿವೀರ ನಾರಾಯಣ. ವೇದ ಪುರುಷ ಚತುರ್ಮುಖ ಬ್ರಹ್ಮ, ಬ್ರಹ್ಮನ ಮಗ ಮರೀಚಿ, ಮರೀಚಿ ಮಗ ಪೂರ್ಣಿಮಾ, ಪೂರ್ಣಿಮನ ಸಹೋದರ ಕಶ್ಯಪ, ಕಶ್ಯಪನ ಹಿರಿಯ ಮಗ ಇಂದ್ರ, ಇಂದ್ರನ ಮಗ ಅರ್ಜುನ, ಅರ್ಜುನನ ತಳೋದರೆ ಅಂದ್ರೆ ಅರ್ಜುನನ ಪತ್ನಿ, ಅರ್ಜುನನ ಪತ್ನಿಯ ಸೋದರ ಮಾವ ಕಂಸ, ಕಂಸನ ಮಾವ ಜರಾಸಂಧ, ಅಂತ ಜರಾಸಂಧನನ್ನ ಭುಜಬಲದಿ ಗೆಲ್ಲಿದವ, ತನ್ನ ತೋಳ್ಬಲದ ತಾಕದಿಂದ ಸೋಲಿಸಿದವ ಭೀಮ, ಭೀಮನಾಗ್ರಜ ಯುಧಿಷ್ಠಿರರು, ಯುಧಿಷ್ಠಿರ ತಾಯಿ ಕುಂತಿ, ಕುಂತಿಯ ನಾದಿನಿ ದೇವಕಿ. ಅಂತಹ ದೇವಕಿಯ ಜಠರದಲ್ಲಿ ಅರ್ಥಾತ್ ರತ್ನಗರ್ಭದಲ್ಲಿ ಜನಿಸಿದ ಶ್ರೀಕೃಷ್ಣ ಪರಮಾತ್ಮ ನಮ್ಮೆಲ್ಲರನ್ನೂ ಸಲಹಲಿ ಅಂತ ಕೇಳ್ಕೊಂಡ್ರೆ ಎಷ್ಟು ಸುಂದರ ದೃಷ್ಟಾಂತ ಕುಮಾರವ್ಯಾಸರು ನೀಡಿದ್ದಾರೆ. ನೀವು ಚತುರ್ಮುಖ ಬ್ರಹ್ಮನಿಂದ ಶುರು ಮಾಡಿದ್ರು ಕೊನೆಗೆ ಮಗುವಿನ ಪರಿಚಯ ಮಾಡ್ಕೊಡ್ಬೇಕಾದ್ರೆ ತಾಯಿ ಹೆಸರಿಂದಲೇ ಪರಿಚಯ ಮಾಡ್ಕೊಡ್ಬೇಕು. ಕಾರಣ, ಮಗುವಿನ ಜೀವನದಲ್ಲಿ ತಾಯಿ ವಹಿಸುವಂತ ಪಾತ್ರ ಅಷ್ಟು ಘನದಾಗಿರುತ್ತೆ, ಭಾರವತ್ವದಾಗಿರುತ್ತೆ, ಮಹತ್ವದಾಗಿರುತ್ತೆ. ಆದ್ರಿಂದಲೇ ಇತಿಹಾಸದ ಎಲ್ಲಾ ಪುರುಷರನ್ನು ಭೀಷ್ಮರನ್ನು ಗಂಗಾಪುತ್ರ ಭೀಷ್ಮ ಅಂತಲೇ ನೆನಪಿಸ್ಕೊಳ್ಳೋದು ನಾವು. ತಾಯಿ ಹೆಸರಿಂದ ಮಕ್ಕಳನ್ನು ನೆನೆಸಿ ಮಕ್ಕಳ ಜೀವನವನ್ನ ಬದಲಾಯಿಸುವಂತ ಸಾಮರ್ಥ್ಯ ತಾಯಂದ್ರಲ್ಲಿ ಮಾತ್ರ ಇರುತ್ತೆ ಅನ್ನೋ ಕಾರಣದಿಂದ. ಆದ್ರಿಂದ ತಾಯಂದ್ರ ಜಾಗೃತರಾಗಿ ಬನ್ನಿ, ಮಕ್ಕಳನ್ನ ಜಾಗೃತಿಗೊಳಿಸಿ. ಮಕ್ಕಳನ್ನ ಜಾಗೃತಿಗೊಳಿಸುವ ಮೂಲಕ ಇಡೀ ಹಿಂದೂ ಧರ್ಮ ಒಗ್ಗೂಡಿ ಬಂದು ಮನುಕುಲದ ಉದ್ಧಾರಕ್ಕೋಸ್ಕರ ನಾವು ಜಾಗೃತರಾಗಿ ಬರೋಣ, ಈ ಧರ್ಮ ರಕ್ಷಣೆಯನ್ನ ಮಾಡೋಣ. ಧರ್ಮ ರಕ್ಷಣೆ ಆದಿನಲ್ಲಿ ಮುಂದೆ ಯಾವುದು ಕೆಲಸ? ಕೊನೆಗೊಂದು ಮಾತು ನನ್ನ ನೆಚ್ಚಿನ ಬಂಧುಗಳೇ, ಧರ್ಮ ರಕ್ಷಣೆ ಆದಿನಲ್ಲಿ ಮುಂದೆ ಯಾವುದು ಕೆಲಸ?
ರಾಮ ಮಂದಿರದ ಕೆಲಸ ನಮ್ಮ ಪೂರ್ವಿಕರು ಸಾಕಾರಗೊಳಿಸಿದ್ರು. ಅಲ್ಲಿಗೆ ನಮ್ಮ ಕೆಲಸ ನಿಲ್ಲೋದಲ್ಲ. ಸಂಘಟನೆ ಹಿರಿಯರು ಕರೆ ಕೊಟ್ಟಿದ್ದಾರೆ, ಅಯೋಧ್ಯ ತೋ ಬಿ ಜಾಕಿ ಹೈ, ಮಥುರಾ ಕಾಶಿ ಬಾಕಿ ಹೈ. ರಾಮ ಮಂದಿರ ವಾಪಸ್ ತಗೊಂಡಿದ್ದೀವಿ, ಮುಂದೆ ಸಂವಿಧಾನದ ಅಡಿನಲ್ಲೇ ಕಾಶಿ ವಿಶ್ವನಾಥರ ಮಂದಿರವನ್ನು ವಾಪಸ್ ತಗೊಳ್ತೀವಿ, ಶ್ರೀಕೃಷ್ಣ ಪರಮಾತ್ಮನ ಜನ್ಮಭೂಮಿಯನ್ನು ಕೂಡ ಸಂವಿಧಾನದ ಅಡಿನಲ್ಲೇ ವಾಪಸ್ ತಗೊಳ್ತೀವಿ. ನಮ್ಮ ಕೈ ತಪ್ಪಿ ಹೋಗಿದ್ದಾವೆ ಎಲ್ಲ ಮಂದಿರಗಳು. 500 ವರ್ಷ ಆಯಿತು ರಾಮ ಮಂದಿರದ ಮುಂದೆ ಒಂದು ದೀಪ ಬೆಳಗಿಸ್ಲಿಕ್ಕೆ. ಅದೇ ರೀತಿ ಕಳೆದ 375 ವರ್ಷದಿಂದ ಕಾಶಿ ವಿಶ್ವನಾಥರು ನಮಗೋಸ್ಕರ ಕಾಯ್ತಾ ಕೂತಿದ್ದಾರೆ. ಯಾವ ಕೂಡಲ ಸಂಗಮ ದೇವರನ್ನ ನಮ್ಮ ಬಸವಣ್ಣನವರು ಆರಾಧಿಸಿದ್ರು, ಯಾವ ಗುಹೇಶ್ವರನನ್ನ ನಮ್ಮ ಅಲ್ಲಮ ಪ್ರಭು ಆರಾಧಿಸಿದ್ರು, ಯಾವ ಚನ್ನಮಲ್ಲಿಕಾರ್ಜುನನ್ನ ನಮ್ಮ ಅಕ್ಕ ಮಹಾದೇವಿ ಆರಾಧಿಸಿದ್ರು ಅಂತ ಮಹಾಶಿವನ ದೇವಸ್ಥಾನವಾಗಿರಿದೆ ಕಾಶಿ ವಿಶ್ವನಾಥ ಮಂದಿರ, ಶಿವನ ಮೂಲಸ್ಥಾನ. ಆ ಕಾಶಿ ವಿಶ್ವನಾಥ ಮಂದಿರ ನಮ್ಮ ಕೈ ತಪ್ಪಿ ಹೋಗಿದೆ. ಕಳೆದ 375 ವರ್ಷ ಕಳೆದು ಹೋದ್ವಿ ಸ್ವಾಮಿ. ಕಾಶಿ ವಿಶ್ವನಾಥರು ನಮಗೋಸ್ಕರ ಕಾಯ್ತಾ ಕೂತಿದ್ದಾರೆ. ನನ್ನ ಭಕ್ತರು ಬರ್ತಾರೆ, ನನ್ನ ಶಿವಲಿಂಗದ ಮುಂದೆ ಒಂದು ವೇದೋಕ್ತ ದೀಪ ಹಚ್ಚಿಡ್ತಾರೆ. 300 ವರ್ಷಗಳಿಂದ ಆಗಿಲ್ಲ. ಈಗಲಾದ್ರೂ ನಾವು ಜಾಗೃತರಾಗಿ ಬರಬೇಕು. ಶಿವರ ಕೆಲಸ ಸಾಕಾರ ಆಗಬೇಕು, ಕೃಷ್ಣರ ಕೆಲಸ ಸಾಕಾರ ಆಗಬೇಕು. ಕೃಷ್ಣರ ಕೆಲಸ ಸಾಕಾರ ಆಗುವ ವೇಳೆಗೂ ಪ್ರಶ್ನೆಗಳು ಬರ್ತಾವೆ. ಕೃಷ್ಣ ಜನ್ಮಭೂಮಿ ಬೇಕು ಸಂವಿಧಾನದ ಅಡಿನಲ್ಲಿ ಅಂತ ಹೇಳ್ತೀರಾ, ಆದ್ರೆ ಕೃಷ್ಣರ ಅಲ್ಲೇ ಹುಟ್ಟಿದ್ರು, ಏನು ಸಾಕ್ಷಿ ಇದೆ ನಿಮ್ಮ ಹತ್ರ? ಕೃಷ್ಣ ಕಾಲ್ಪನಿಕ ಅಲ್ಲ, ಕೃಷ್ಣ ಅಸ್ತಿತ್ವದಲ್ಲಿದ್ದ ಅನ್ನೋದಕ್ಕೆ ನಿಮ್ಮ ಹತ್ರ ಏನು ಸಾಕ್ಷಿ ಅಂತ ಮುಂದೆ ಬುದ್ಧಿಜೀವಿಗಳ ಪ್ರಶ್ನೆ ಮಾಡಿದ್ರೆ ಆ ಪ್ರಶ್ನೆಗಳಿಗೂ ನಮ್ಮ ಮನೆಯ ಮಕ್ಕಳು ಎದೆ ತಟ್ಕೊಂಡು ಉತ್ತರ ಕೊಡಬೇಕು. ರಾಮರ ವಂಶವೃಕ್ಷಕ್ಕೆ ಮಾತ್ರ ಅಲ್ಲಪ್ಪ, ಶ್ರೀಕೃಷ್ಣ ಪರಮಾತ್ಮರ ವಂಶವೃಕ್ಷದ ಅಸ್ತಿತ್ವಕ್ಕೂ ಕೂಡ ನಾನು ಸಾಕ್ಷಿಯನ್ನು ಕೊಡಬಲ್ಲೆ. ನಮ್ಮ ಮಕ್ಕಳ ಬಾಯಿಂದ ಬರಬೇಕು ಶ್ರೀಕೃಷ್ಣ ಪರಮಾತ್ಮರ ದಯೆಯಿಂದ. ಮೊದಲಿಗೆ ಬಂದದ್ದು ಶ್ರೀಹರಿ, ಶ್ರೀಹರಿಯ ಮಗ ಬ್ರಹ್ಮ, ಬ್ರಹ್ಮನ ಮಗ ಮರೀಚಿ, ಮರೀಚಿ ಮಗ ಕಶ್ಯಪ, ಕಶ್ಯಪನ ಮಗ ವೈವಸ್ವನ, ವೈವಸ್ವನ ಮಗ ಮನು, ಮನುವಿನ ಮಗ ಇಳ, ಇಳನ ಮಗ ಪುರೂರವ, ಪುರೂರವನ ಮಗ ಅಯು, ಅಯುವಿನ ಮಗ ನಘೂಷ, ನಘೂಷನ ಮಗ ಯಯಾತಿ, ಯಯಾತಿಯ ಮಗ ಯದು, ಯದುವಿನ ಮಗ ಕ್ರೋಸ್ತು, ಕ್ರೋಸ್ತುವಿನ ಮಗ ಧ್ವಜೀವನ್, ಧ್ವಜೀವನ್ ಮಗ ಸ್ವಾತಿ, ಸ್ವಾತಿಯ ಮಗ ಋಷಂಕು, ಋಷಂಕುವಿನ ಮಗ ಚಿತ್ರರಥ, ಚಿತ್ರರಥನ ಮಗ ಶಶಿಬಿಂದು, ಶಶಿಬಿಂದುವಿನ ಮಗ ಪೃಥುಷಾರ, ಪೃಥುಷಾರನ ಮಗ ಪೃಥ್ಯೋತ್ತಮ, ಪೃಥ್ಯೋತ್ತಮನ ಮಗ ಉಷಾನು, ಉಷಾನ್ ಮಗ ಶಿತಾಪು, ಶಿತಾಪುವಿನ ಮಗ ರುಕುಮ ಕವಚ, ರುಕುಮ ಕವಚನ ಮಗ ಪಾರವ್ರತ, ಪಾರವ್ರತನ ಮಗ ಜ್ಞಾಮೋಗ, ಜ್ಞಾಮೋಗನ ಮಗ ವಿದ್ರಭ, ವಿದ್ರಭನ ಮಗ ಕ್ರೋತ್, ಕ್ರೋತ್ ಮಗ ಕುಂತಿ, ಕುಂತಿ ಮಗ ದೃಷ್ಟಿ, ದೃಷ್ಟಿ ಮಗ ನಿಧೃತಿ, ನಿಧೃತಿ ಮಗ ದಾಸಾಯಿ, ದಾಸ ಮಗ ವ್ಯೋಮ, ವ್ಯೋಮನ ಮಗ ಜಿಮುತ, ಜಿಮುತನ ಮಗ ವಿಕೃತಿ, ವಿಕೃತಿ ಮಗ ಭೀಮರಥ್, ಭೀಮರಥನ ಮಗ ನವರಥ್, ನವರಥನ ಮಗ ದಶರಥ, ದಾಶರಥನ ಮಗ ಶಾಕೂನಿ, ಶಾಕೂನಿಯ ಮಗ ಕರಂಭಿ, ಕರಂಬಿಯ ಮಗ ವಿದ್ವರಥ್, ವಿದ್ವರಥನ ಮಗ ಶೂರ, ಶೂರನ ಮಗ ಶ್ಯಾಮಿನ್, ಶ್ಯಾಮಿನ್ ಮಗ ಪ್ರತಿಕ್ಷಾತ್ರ, ಪ್ರತಿಕ್ಷಾತ್ರ ಮಗ ಸ್ವಯಂಭೋಜ, ಸ್ವಯಂಭೋಜನ ಮಗ ಹೃದಿಕ್, ಹೃದಿಕ್ ಮಗ ದೇವಗರ್ಭ, ದೇವಗರ್ಭನ ಮಗ ಶೂರಸೇನ, ಶೂರಸೇನ ಮಗ ವಾಸುದೇವ, ವಾಸುದೇವರ ಮಗನೇ ಚಂದ್ರವಂಶ ಚಕ್ರವರ್ತಿ ದೇವಕೀನಂದನ ಶ್ರೀಕೃಷ್ಣ ಪರಮಾತ್ಮ ಅಂತ ಹೇಳುವ ಮಟ್ಟಕ್ಕೆ ಕೃಷ್ಣರ ಭಕ್ತಿಯು ನಮ್ಮನೆ ಮಕ್ಕಳಲ್ಲಿ ಬರುವಂತದ್ದಾಗಲಿ. ಆ ಕೃಷ್ಣನ ಸಾಕ್ಷಾತ್ ಅವತಾರ ಅಂತ ಬೇಂದ್ರೆ ಅವರು ಹೇಳಿರುವ ಹಾಗೆ, ಬೇಂದ್ರಜ್ಜ ಅವರ ಪ್ರಕಾರ ಅಲ್ಲಮ ಪ್ರಭುಗಳ ಆ ತತ್ವಗಳು ನಮ್ಮ ಮನೆಯ ಬಾಗಿಲಲ್ಲಿ ವಿಜೃಂಭಿಸುವಂತಾಗ್ಲಿ, ನಮ್ಮ ಮನೆ ಮನಗಳಲ್ಲಿ ಬೆಳಗುವಂತಾಗ್ಲಿ ಅಂತ ಕೇಳ್ಕೊಂತ ಆ ಎಲ್ಲ ಪರಂಪರೆನ ಮುಂದುವರಿಸುವಂತ ಕೆಲಸ ನಾವು ಮಾಡೋಣ. ಆ ಕೆಲಸ ನಮ್ಮಿಂದ ಆಗುತ್ತೋ ಇಲ್ವೋ, ಆದ್ರೆ ಭಗವಂತ ಖಂಡಿತವಾಗಲೂ ನಮಗೆ ಸಹಕಾರ ನೀಡೇ ನೀಡ್ತಾರೆ. ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥ ಧನುರ್ಧರ ತತ್ರ ಶಿವಯಾಭೂತಿ ಧ್ರುವ ನೀತಿರ್ಮತಿರ್ಮಮ. ಭಗವಂತ ಕೊಟ್ಟಿರುವಂತ ತತ್ವ. ಎಲ್ಲಿ ನಾನು ಕೃಷ್ಣ ಯೋಗೇಶ್ವರ ಇರ್ತೀನೋ, ಎಲ್ಲಿ ನನ್ನನ್ನು ಪಾಲಿಸುವಂತ ಸನಾತನ ಹಿಂದೂಗಳು ಇರ್ತೀರೋ, ನಿಮ್ಮ ಧರ್ಮಕ್ಕೆ ಜಯ ತಂದುಕೊಡುವಂತ ಕೆಲಸ ನಾನು ಮಾಡ್ತೀನಿ. ಧರ್ಮ ರಕ್ಷಣೆಗೆ ನಾನು ನಿಂತಿದ್ದೀನಿ. ಹೇಳಿದ್ದು ಸಾಮಾನ್ಯರಲ್ಲ, ಯಾರ್ಯಾರೋ ಹೇಳಿದ್ದಲ್ಲ, ಭಗವಂತನ ಸಂದೇಶ ತಂದಿರುವವರು ಹೇಳಿದ್ದಲ್ಲ, ಭಗವಂತನ ಮಗ ನಾನು ಅಂತ ಹೇಳಿದವರು ಹೇಳಿದ್ದಲ್ಲ, ಭಗವಂತ ಹೇಳಿದಂತ ಮಾತು. ಭಗವದ್ಗೀತೆಯ 11ನೇ ಅಧ್ಯಾಯದ ವಿಶ್ವರೂಪ ಸಂದರ್ಶನ ಸಂದರ್ಭದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಜಗತ್ತಿಗೆ ಘಂಟಾಘೋಷ ಕರೆ ಕೊಟ್ಟರು. ಅಹಂ ಆತ್ಮ ಗುದಾಕೇಶ ಸರ್ವಭೂತ ಶಸ್ತಿತ ಮಾದಿಶ್ಯ ಮಧ್ಯಂಚ ಭೂತಾನಮಂತೇವ ಚ. ಅರ್ಜುನ, ಆದಿಯೂ ನಾನೇ.